ಜಯವಾಗಲಿ.
ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಸರ್ಕಾರಕ್ಕೆ
ಜಯವಾಗಲಿ. ಧಿಕ್ಕಾರ, ಧಿಕ್ಕಾರ.
ನೋಡಿ, ನಿಮ್ಮ ವಕೀಲರುಗಳು ಬಂದರೆ ಕೋರ್ಟಿನ ಅವ್ರ ಸಮಯ ಬಿಟ್ಟು ಹೋರಾಟಕ್ಕೆ ಬೆಂಬಲ ಕೊಡಿರಿ, ನಿಮಗೂ ಧನ್ಯವಾದಗಳು.
ಈಗ ಈಗ ಕರ್ನಾಟಕ ರಾಜ್ಯ ಬಾರ್ ಕೌನ್ಸಿಲ್ ಸಮಿತಿಯ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಯುತ ಮಿಟ್ಟಲ್ ಕೋಟ್ರು ಈ ಸಭೆಯನ್ನು ಕುರಿತು ಮಾತಾಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ತೊಳಿ ತೊಳಿ.
ಬಾರ್ ಅಂದ್ರೆ ಬೇರೆ.
ಯಾವತ್ತು ಇಂದಿನ ಧರಣಿಯಲ್ಲಿ ಪಾಲ್ಗೊಂಡಂತ ಹಿರಿಯರಾದಂಥ BS Yediyurappa ಅಪ್ಪಾಜಿಯವರೇ ಹಾಗೂ ರಾಜ್ಯ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂಥ ನಮ್ಮ BY Vijay.
ಒಂದೇ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರಗಳು. ನಮ್ಮೆಲ್ಲರ ನಾಯಕರಾದಂತ ಹುಟ್ಟು ಹೋರಾಟಗಾರರು, ಧೀಮಂತ ನಾಯಕರು ಆದಂತ ಮಾಜಿ ಮುಖ್ಯಮಂತ್ರಿಗಳಾದಂತ ನಮ್ಮ ಯಡಿಯೂರಪ್ಪಾಜಿಯವರೇ, ರಾಜ್ಯದ ರಾಜ್ಯಾಧ್ಯಕ್ಷರು BY Vijendra sir ಅವರೇ, ಉಳಿದಂತ ಎಲ್ಲ ನಮ್ಮ ವೇದಿಕೆಯಲ್ಲಿ ಇರುವಂತಹ ನಾಯಕರುಗಳೇ, ಇವತ್ತಿನ ಈ ಒಂದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆಯ ವಿರುದ್ಧ ಅಹೋರಾತ್ರಿ ಈ ಧರಣಿಯನ್ನ ಈಗಾಗಲೇ ಬೆಳಗಿನಿಂದ ನಾವು ಸ್ಟಾರ್ಟ್ ಮಾಡಿದ್ದೇವೆ. ಈ ಒಂದು ಧರಣಿಯಲ್ಲಿ ಪಾಲ್ಗೊಂಡಂತ ನಮ್ಮೆಲ್ಲ ರಾಜ್ಯದ ಎಲ್ಲ ರಾಜ್ಯಾಧ್ಯಕ್ಷರು, ನಮ್ಮ ಯಡಿಯೂರಪ್ಪಾಜಿಯವರು ಹಾಗೂ ಎಲ್ಲ MLAಗಳು, ಎಲ್ಲ ಮಾಜಿ ಸಚಿವರು, ಮಾಜಿ ಶಾಸಕರು, ಎಲ್ಲ MLCಗಳು ಹಾಗೂ ರಾಜ್ಯದಿಂದ ಬಂದಿರುವಂತ ರಾಜ್ಯದ ಎಲ್ಲ ಜಿಲ್ಲಾಧ್ಯಕ್ಷರುಗಳು, ರಾಜ್ಯದ ಎಲ್ಲ ಪದಾಧಿಕಾರಿಗಳು, ಮೂಲೆ ಮೂಲೆ ಬಂದಿರುವಂತ ನಮ್ಮ ಎಲ್ಲ ಬೂತ್ ಮಟ್ಟದ ಎಲ್ಲ ಬೂತ್ ಕಮಿಟಿಯ ಅಧ್ಯಕ್ಷರುಗಳು, ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಇಲ್ಲಿ ಉಪಸ್ಥಿತರಿದ್ದು ಈ ಒಂದು ಹೋರಾಟದಲ್ಲಿ ತಾವೆಲ್ಲರೂ ಪಾಲ್ಗೊಂಡಿದ್ದೀರಾ. ತಮ್ಗೆಲ್ಲರಿಗೂ ಫಸ್ಟ್ ಆಫ್ ಆಲ್ ಆಗಿ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಂಧುಗಳೇ, ಈ ತನಕ ಬಹಳಷ್ಟು ನಮ್ಮ ನಾಯಕರು ಎಲ್ಲರೂ ಮಾತಾಡಿದ್ದಾರೆ. ಇವತ್ತು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಈ ಬೆಲೆ ಏರಿಕೆ ಮಾಡಿದ್ದನ್ನು ಖಂಡಿಸಿಕೊಂಡು ನಾವೆಲ್ಲರೂ ಇವತ್ತು ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಏನಕ್ಕೆ ಹೋರಾಟ ಮಾಡ್ಬೇಕು ನಾವು? ನಮ್ಮಲ್ಲಿ ಕೂಡ ಮೂಲೆ ಮೂಲೆಯಲ್ಲಿ ನಮ್ಮ ಬಡವರು ಇವತ್ತು ಸಾಯ್ತಾ ಇದ್ದಾರೆ. ಈ ಬೆಲೆ ಏರಿಕೆಯಿಂದ ಎಲ್ಲ ಜನರಿಗೆ ಒಂದು ಬಹಳಷ್ಟು ಒಂದು ದುಃಖ ಅನುಭವಿಸ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ ಸರ್ಕಾರದ ಅಧಿಕಾರ ದಾಹದಲ್ಲಿ ಕೂತ್ಕೊಂಡಿರುವಂತ ಸಿದ್ದರಾಮಯ್ಯ ಸರ್ ಅವರಿಗೆ ಯಾವುದೇ ದುಃಖ ತೋರಿಸ್ತಾ ಇಲ್ಲ. ಅವರು ನೇರವಾಗಿ ಬೆಲೆ ಏರಿಕೆ ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು ಬೆಲೆ ಏರಿಕೆಯನ್ನು ಮಾಡ್ತಾನೆ ಬಂದಿದ್ದಾರೆ. ಹೆಚ್ಚಾಗಿ ಹಾಲಿನ ದರ ನಾವು ನೋಡ್ತಾ ಇದ್ದೇವೆ. ನಮ್ಮ ತಾಯಂದಿರಿಗೆ ಎಷ್ಟು ಮನೆಯಲ್ಲಿ ಹಾಲು ಅವಶ್ಯಕತೆ ಇರುವುದಂತ ನಾವೆಲ್ಲರೂ ಪ್ರತಿನಿತ್ಯ ಯೂಸ್ ಮಾಡ್ತಾ ಇರುವಂತ ಈ ಒಂದು ಹಾಲಿನ ದರ 3 ಬಾರಿ ರಾಜ್ಯದಲ್ಲಿ ಏರಿಕೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇವತ್ತು ಬಸ್ಗಳಿಗೆ ಮಹಿಳೆಯರಿಗೆ ಫ್ರೀ ಅಂತ ಒಂದು ಹೇಳ್ಬಿಟ್ಟು ಪುರುಷರಿಗೆ ಜಾಸ್ತಿ ದರವನ್ನು ಅವರು ಇವತ್ತು ಹೆಚ್ಚು ಮಾಡ್ತಾ ಇರುವಂತದ್ದು. ಇದೆಲ್ಲವನ್ನು ನಾವು ನೋಡ್ತಾ ಇದ್ರೆ ಕರ್ನಾಟಕ ರಾಜ್ಯವನ್ನ ದಿವಾಳಿತನಕ್ಕೆ ಕೊಂಡೊಯ್ದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅದರಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇರುವಂತ ಎಲ್ಲ ಸಚಿವರುಗಳು ಎಲ್ಲರಿಗೆ ಇವತ್ತು ಮೋಸ ಮಾಡಿ ಅವರ ಅಧಿಕಾರದಲ್ಲಿ ಅವರ ಕುರ್ಚಿಯನ್ನು ಗಟ್ಟಿ ಇಟ್ಕೊಳ್ಳಿಕ್ಕೆ ಇವತ್ತು ಬೆಲೆ ಏರಿಕೆಯಲ್ಲಿ ಒಂದು ಬೆಲೆ ಏರಿಕೆಯನ್ನು ಮಾಡಿ ಎಲ್ಲರಿಗೂ ಕೂಡ ಒಂದು ದುಃಖದಲ್ಲಿ ಹಾಕಿದೆ. ಬಂಧುಗಳೇ, ನಾವೆಲ್ಲ ಕಾರ್ಯಕರ್ತರು, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಂದ್ರೆ ತಮ್ಗೆಲ್ಲರಿಗೂ ಗೊತ್ತಿದೆ. ಬಹಳ ಕಷ್ಟಪಟ್ಟು ನಮ್ಮ ಯಡಿಯೂರಪ್ಪಾಜಿಯವರು ಮುಖ್ಯಮಂತ್ರಿ ಆದಾಗ ಭಾಗ್ಯಲಕ್ಷ್ಮಿ ಯೋಜನೆಯನ್ನು ತಂದಿದ್ರು. ಆ ಭಾಗ್ಯಲಕ್ಷ್ಮಿ ಯೋಜನೆಯ ಬಾಂಡ್ ಅನ್ನು ಕೊಡ್ಲಿಕ್ಕೆ ಇವತ್ತು ಲಕ್ಷದಲ್ಲಿ ಇವತ್ತು ಸಾಲಗಟ್ಟಲ್ಲಿ ಇಟ್ಟಿದ್ದಾರೆ. ಇನ್ನೂ ತನಕ ಅವರು ಯಾವುದೇ ಕೊಟ್ಟಿಲ್ಲ. ಇವತ್ತು ನಾವೆಲ್ಲರೂ ಹೇಳ್ತಾ ಇದ್ದೇವೆ, ಸೈಕಲ್ ಅನ್ನು ಕೂಡ ಯಡಿಯೂರಪ್ಪಾಜಿ ಅವರು ನಮ್ಗೆ ಆವಾಗ ಕೊಟ್ಟಿದ್ರು. ಯಡಿಯೂರಪ್ಪಾಜಿ ಅವರು ಯಾವಾಗ ಮುಖ್ಯಮಂತ್ರಿ ಆಗಿದ್ದಾರೆ ಅವಾಗ ಅನೇಕ ಯೋಜನೆಗಳನ್ನು, ಹೊಸದಾದ ಯೋಜನೆಗಳನ್ನು ಕೂಡ ನಮಗೆ ಕೊಟ್ಟಿದ್ರು. ನಾವು ಲಾಸ್ಟ್ ಟೈಮ್ MLA ಆದಾಗ ಹೆಚ್ಚಿನ ಅನುದಾನವನ್ನ ನಮ್ಮ ಒಂದು ದೇವಸ್ಥಾನಗಳಿಗೆ, ಮುಜರಾಯಿಯಲ್ಲಿ ಇಲಾಖೆಯಲ್ಲಿ 2 ಕೋಟಿಗಿಂತ ಜಾಸ್ತಿ ನಮ್ಮ MLAಗಳಿಗೆ ಬರುವುದಿಲ್ಲ. ಆದ್ರೆ ಯಡಿಯೂರಪ್ಪಾಜಿಯವರು ನಮ್ಗೆ ಸ್ಪೆಷಲ್ ಫಂಡ್ ಅಂತ ಕೊಟ್ಟಿದಾಗ 10-10, 12 ಕೋಟಿ ರೂಪಾಯಿಗಳನ್ನು ಟ್ರಾನ್ಸ್ಫರ್ ಮಾಡಿ ಮುಜರಾಯಿ ಇಲಾಖೆಯಲ್ಲಿ ಕೊಟ್ಟು ಅನೇಕ ದೇವಸ್ಥಾನಗಳ ಅಭಿವೃದ್ಧಿಗೆ ಹಣವನ್ನು ಕೊಟ್ಟಿದ್ರು. ಆದ್ರೆ ಈ ಸರ್ಕಾರ, ಈ ಭ್ರಷ್ಟ ಸರ್ಕಾರ ಆ ಹಣವನ್ನು ಕೂಡ ದೋಚ್ಕೊಂಡು ಇವತ್ತು ಗ್ಯಾರಂಟಿಗಳಿಗೆ ಇವತ್ತು ಯೂಸ್ ಮಾಡ್ತಾ ಇದೆ ಅಂದ್ರೆ ನಾಚಿಕೆಗೆಟ್ಟ ಸರ್ಕಾರ ಅಂತ ನಾ ಇವತ್ತು ಹೇಳಬೇಕು. ಆ ನಾಚಿಕೆಗೆಟ್ಟ ಸರ್ಕಾರವನ್ನ ಅವತ್ತು ತೋರಿಸ್ಬೇಕಂದ್ರೆ ನಾವು ಜೋರಾದ ಒಂದು ಆವಾಜ್ ಆಗ್ಬೇಕು. ಬಂಧುಗಳೇ, ನಮ್ಮಲ್ಲಿ ದಮ್ಮಿದೆ, ನಮ್ಮಲ್ಲಿ ತಾಕತ್ತಿದೆ. ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರು ಮುಂದಿನ ದಿನದಲ್ಲಿ ಅವರ ನೇತೃತ್ವದಲ್ಲಿ ಪ್ರತಿಯೊಂದು ಜಿಲ್ಲೆ ಜಿಲ್ಲೆಯಲ್ಲಿ ಓಡಾಡಿದಾಗ ಕಾರ್ಯಕರ್ತರು ತಪ್ಪದೆ ಅಲ್ಲಿ ಹಾಜರಿದ್ಕೊಂಡು ನಿಮ್ಗೆ ಆಗಿರುವ ಅನ್ಯಾಯವನ್ನು ಸರಿಪಡಿಸಬೇಕಂದ್ರೆ ಪ್ರತಿಯೊಬ್ಬ ಕಾರ್ಯಕರ್ತರು ಅಲ್ಲಿ ಬರಬೇಕು. ನಮ್ಮ ರಾಜ್ಯದಲ್ಲಿ ಮುಂದಿನ ದಿನ ಬಿಜೆಪಿ ಸರ್ಕಾರ ಬರಲೇಬೇಕಂತ ನಾವು ಶಪಥವನ್ನು ಮಾಡಬೇಕಾಗಿದೆ. ಬಂಧುಗಳೇ, ಇವತ್ತು ನೋವಾಗ್ತಾ ಇದೆ. ಯಾವುದಕ್ಕೆ ನೋವಾಗ್ತಾ ಇದೆ? ಇವತ್ತು ನೋಡ್ಲಿಕ್ಕೆ ಆಗ್ತಿಲ್ಲ. ಕಣ್ಣಿನ ನೋವಾಗಿದ್ದಕ್ಕೆ, ಹೊಟ್ಟೆ ಉರಿ ಆಗಿದ್ದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಈ ಒಂದು ಧರಣಿಯನ್ನು ಹಮ್ಮಿಕೊಂಡಿದ್ದಾರೆ. ಎಷ್ಟಂತ ಸಹನೆ ಮಾಡ್ಕೊಳ್ಳೋದು? 18 ಜನರನ್ನ ಈಗಾಗಲೇ ಅವರು ನಮ್ಮ 18 ಜನರನ್ನ ಹೊರಗಾಕಿ ಅಧಿವೇಶನ ಟೈಮ್ನಲ್ಲಿ ಸ್ಪೀಕರ್ಗಳು ಈ ತರದಲ್ಲಿ ಮಾಡಿದ್ದಾರೆ. ಯಾಕೆ ಹಿಂದಿನ ಸರ್ಕಾರ ಇದ್ದಾಗ, ನಮ್ಮ ಸರ್ಕಾರ ಇದ್ದಾಗ ಅದೇ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡಂತ ನಾಯಕನಾದ ಸಿದ್ದರಾಮಯ್ಯ ಸರ್ ಅವರು ಅದ್ ಮಾಡಿಲ್ಲಾಗಿದ್ರ ನಮ್ಮಲ್ಲಿ ಕಾಗದ ಪತ್ರ ಹಾಕಿ ಬಿಸಾಕಿದ್ರು. ಅವಾಗ ನಮ್ಮ ಸ್ಪೀಕರ್ ಇದ್ದಾಗ ನಾವು ಅದನ್ನು ಏನೂ ಮನಸ್ಸಿಗೆ ತಗೊಂಡಿಲ್ಲ. ಇದು ರಾಜಕೀಯ ಆದಂತ ಬೆಳವಣಿಗೆ. ಆದ್ರೆ ಇವತ್ತು ಸ್ಪೀಕರ್ ಆದಂತವರು ನಮ್ಮ 18 ಶಾಸಕರುಗಳನ್ನ ಇವತ್ತು ಅಮಾನತ್ ಮಾಡಿದ್ದಾರೆ. ಕಾದು ನೋಡ್ರಿ, ಅತ್ತೆಗೊಂದು ಕಾಲ, ಸೊಸೆಗೊಂದು ಕಾಲ, ನಮ್ ಕಾಲನು ಬರುತ್ತೆ. ನೀವು ನೋಡ್ತಾ ಇರಿ. ನಮ್ಮ ರಾಜ್ಯದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೆ ವಿಜಯೇಂದ್ರ ಸರ್ ಬಂದ್ಮೇಲೆ ನಾವು ಅವರಿಗೆ ತೋರಿಸ್ತೇವೆ ಅಂತ ಈ ಒಂದು ಸವಾಲನ್ನು ನಾವು ಇವತ್ತು ಹಾಕ್ತಾ ಇದ್ದೇವೆ. ಬಂಧುಗಳೇ, ನಾವು ಇಲ್ಲಿ ಮಾತಾಡಿ ಹೋಗಿದ್ರೆ ಆಗು. ನಾವು ಇಷ್ಟು ಜನ ಇಲ್ಲಿ ಬಂದಿದ್ದೇವೆ, ಮೂಲೆ ಮೂಲೆಯಿಂದ, ಜಿಲ್ಲೆ ಜಿಲ್ಲೆಯಿಂದ ನಮ್ಮೆಲ್ಲರೂ ಕಾರ್ಯಕರ್ತರು ಇಲ್ಲಿ ಬಂದಿದ್ದೀರಾ. ಆದ್ರೆ ಇಲ್ಲಿ ಇವತ್ತು ನೀವು ಶಪಥ ಮಾಡಿ ಏನ್ ಹೋಗ್ಬೇಕು? ಮುಂದಿನ ದಿನದಲ್ಲಿ ನಾವು ಇಷ್ಟು ಜನ ಇಲ್ಲಿ ಬಂದವರು, ನಾವು ಹೋಗಿ ಅಲ್ಲಿ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ ಈ ಒಂದು ಬೆಲೆ ಏರಿಕೆಯ ಪ್ರಭಾವ ನಮ್ಮ ಜನರಿಗೆ ಅರ್ಥವಾಗುವ ರೀತಿಯಲ್ಲಿ ನಾವು ಅದನ್ನ ಮನವರಿಕೆಯನ್ನು ಮಾಡಿಕೊಡ್ಬೇಕಾಗಿದೆ. ಅಷ್ಟೇ ಅಲ್ಲ, ಜನರಿಗೂ ಗೊತ್ತಾಗಿದೆ. 2000 ಗ್ಯಾರಂಟಿ ಕೊಟ್ಟು ಈ ಕಡೆಯಿಂದ ಒಂದು ಪೊಕ್ಲಿಂಗ್ ಮಷೀನ್ ತಂದ್ಬಿಟ್ಟಿದ್ದಾರೆ ಮನೆಗೆ. 2000 ಒಂದು ಕೊಟ್ಟಾಗ ಮಾಡಿ ಇಲ್ಲಿಂದ 15,000ವನ್ನ ಕಮ್ಮಿ ಮಾಡ್ಕೊಳ್ತಾ ಇದ್ದಾರೆ ಪೊಕ್ಲಿಂಗ್ ಮಷೀನ್ ಇಂದ. ಅದನ್ನ ಇವತ್ತು ಮತ್ತೆ ಅದರಲ್ಲೂ ಕೂಡ ನಾಟಕ, ಅದರಲ್ಲೂ ಕೂಡ ಮಜಾ. ಏನಪ್ಪ ಆ ಕಾಂಗ್ರೆಸ್ಸಿನ ದರ್ಬಾರ ನೋಡ್ರಿ. ಇವತ್ತು ಕಲ್ತ್ಕೊಳ್ಳಿ ನೀವು ಕೂಡ ಪಾಠ. ನಮ್ಮಲ್ಲಿನೂ ಕೂಡ ಕಾರ್ಯಕರ್ತರಿಗೆ ಒಂದು ಸಂದೇಶ, ಇವತ್ತಿನಿಂದ ಒಂದು ಗಟ್ಟಿವಾದ ನಿರ್ಧಾರವನ್ನು ಮಾಡ್ಕೊಂಡು ಹೋಗ್ರಿ. ಬದುಕಬೇಕಂದ್ರೆ ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾಗಿ ಬದುಕಬೇಕು. ಇಲ್ಲಂದ್ರೆ ಇಂಥ ಒಂದು ಕಾಂಗ್ರೆಸ್ಸಿನ ಉಚ್ಚಾಟನೆಯಲ್ಲಿ ಆಗ್ತಿರುವಂತ ನೀಚಕೃತ್ಯ ಮಾಡ್ತಾ ಇರುವಂತ ಆ ಜನರ ಮಧ್ಯೆ ನಾವು ಯಾವತ್ತೂ ಇರಬಾರ್ದಂತ ಇವತ್ತು ಶಪಥ ಮಾಡಿ ಹೋಗಿ. ಈ ಬೆಲೆ ಏರಿಕೆಯ ಅಹೋರಾತ್ರಿ ಧರಣಿ ನಾವಿಲ್ಲಿ.
ಯಾರು ಮಜಾ ಮಾಡ್ಲಿಕ್ಕೆ ಬಂದಿಲ್ಲ, ಮೂಲೆ ಮೂಲೆಯಿಂದ ಎಲ್ಲರೂ ಬಂದಿದ್ದೀರ. ದಯವಿಟ್ಟು ನಮ್ಮ ಕಾರ್ಯಕರ್ತರಿಗೆ ವಿನಂತಿ, ನೀವು ಕಷ್ಟಪಟ್ಟು ರಾತ್ರಿ ಬಸ್ಸಲ್ಲಿ ಇವತ್ತು ಬೆಳಗ್ಗೆ ತನಕ ಬಂದಿದ್ದೀರಿ. ಇಲ್ಲಿ ಯಾರೂ ಕೂಡ ಇಲ್ಲಿಂದ ಅಲ್ಲಾಡಬಾರ್ದು. ಅಹೋರಾತ್ರಿ ಧರಣಿ ಅಂದ್ರೆ ನಮ್ಮ ರಾಜ್ಯದ ಅಧ್ಯಕ್ಷರು ನಮ್ಮ ಸಲುವಾಗಿಯೇ ಇದನ್ನು ಕೈಗೆತ್ತಿಕೊಂಡಿರುವುದು. ಬಡ ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ, ಬಡವರ ಒಂದು ನೆಮ್ಮದಿಯನ್ನು ಕಸ್ಕೊಳ್ತಾ ಇದ್ದಾರೆ, ಬಡವರಿಗೆ ಒಂದು ನೀರು ಸರಿಯಾಗಿ ಸಿಗ್ತಾ ಇಲ್ಲ. ಅಂತದ್ರಲ್ಲಿ ನಮ್ಮ ಒಂದು ಈ ಒಂದು ಅಹೋರಾತ್ರಿ ಧರಣಿ ಸಕ್ಸಸ್ ಆಗ್ಬೇಕಂದ್ರೆ ಪ್ರತಿಯೊಬ್ಬ ಕಾರ್ಯಕರ್ತರು ರಾತ್ರಿ ವೇಳೆ ಇಲ್ಲಿ ಇರಲೇಬೇಕು. ಯಾರು ಕೂಡ ಇಲ್ಲಿಂದ ಅಲ್ಗಾಡಬಾರ್ದು. ಬಹಳ ದಿವಸ ಇದೆ ಮಜಾ ಮಾಡ್ಲಿಕ್ಕೆ. ನೀವು ಮುಂದಿನ ದಿವಸದಲ್ಲಿ ಬೆಂಗಳೂರು ಬಂದ್ರೆ ಆರಾಮಾಗಿ ಆರಾಮ್ ಹೋಗಿ. ಆದ್ರೆ ಇವತ್ತಿನ ದಿವಸ ಈ ಧರಣಿ ನಾವು ಸೀರಿಯಸ್ ಆಗಿ ತಗೊಂಡು ಈ ಧರಣಿಯನ್ನು ಯಶಸ್ವಿ ಮಾಡ್ಬೇಕಂತ ಕೇಳ್ಕೊಂತ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ನಮ್ಮ ಯಡಿಯೂರಪ್ಪಾಜಿಯವರ ಪಾದಗಳಿಗೆ ನಮನಗಳನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಬೋಲೋ ಭಾರತ್ ಮಾತಾ ಕಿ. ಇಷ್ಟೊಂದು ಜನ.
ತಿಳಿಸಬೇಕಾಗಿದೆ. ಸನ್ಮಾನ್ಯ ನರೇಂದ್ರ ಮೋದಿಯವರು ಉತ್ತಮವಾದ ಆಡಳಿತವನ್ನು ಮಾಡ್ತಾರೆ, ಅದನ್ನು ನಾವು ಜನರ ಮನೆ ಮಾತು ತಿಳಿಸಬೇಕಾಗಿದೆ. ಬಂಧುಗಳೇ, ಇವತ್ತು ನಾನು ಹೆಚ್ಚು ಮಾತನಾಡದೆ, ಇನ್ನು ಸರ್ಕಾರ ಐಸಿ ಒಳಗಿದೆ, ಟೇಕಪ್ ಆಗಿಲ್ಲ. ಈ ಸರ್ಕಾರ ಜನವಿರೋಧಿ ಸರ್ಕಾರ, ರೈತ.